ದಿನಾಂಕ 10/2/2025ರಿಂದ ಏನು ನಮ್ಮ ಇಳಕಲ್ಲ ಆರಾಧ್ಯ ದೈವವಾದಂಥ ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ದರ್ಗಾದ ಉರುಸಿನ ಕಾರ್ಯಕ್ರಮ ಅಪಾರ ಭಕ್ತಾದಿಗಳಿಂದ, ಲಕ್ಷಾಂತರ ಭಕ್ತಾದಿಗಳಿಂದ ಯಶಸ್ವಿಯಾಗಿ ಅದನ್ನು ನೆರವೇರಿಸ್ತು. ಆ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಎಲ್ಲ ಕ್ರೀಡೆಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ. ಕುಸ್ತಿ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಮತ್ತು ಕ್ರಿಕೆಟ್ ಆಗಿರ್ಬೋದು, ಇನ್ನುಳಿದಂತೆ ಸಾಂಸ್ಕೃತಿಕ ಚಟುವಟಿಕೆಗಳು, ಕವಾಲಿ ಆಗಿರ್ಬೋದು, ಇನ್ನೂ ಅನೇಕ ಮುಂತಾದ ಕ್ರೀಡೆಗಳಿಗೆ ನಾವು ಉತ್ತೇಜನ ಕೊಟ್ಟು ಪ್ರತಿ ವರ್ಷದಂತೆ ಈ ವರ್ಷವೂ ಸಾಕಷ್ಟು ಭಕ್ತಾದಿಗಳು ಅದನ್ನು ವೀಕ್ಷಣೆಯನ್ನು ಮಾಡಿದ್ದಾರೆ. ಹೀಗಾಗಿ ಒಟ್ಟಾರೆಯಾಗಿ ಉರುಸಿನ ಕಾರ್ಯಕ್ರಮದಲ್ಲಿ ಕೆಲವೊಂದು ಮೂಲ ಸೌಕರ್ಯಗಳು, ಎಲ್ಲ ಮೂಲ ಸೌಕರ್ಯಗಳನ್ನು ನಾವು ಒದಗಿಸಿಕೊಟ್ಟಿದ್ದೆವು. ಕುಡಿಯುವ ನೀರು ಆಗಿರ್ಬೋದು, ದರ್ಗಾಕ್ಕೆ ನಾವು ಲೈಟಿನ ವ್ಯವಸ್ಥೆ, ಜನರಿಗೆ ಎಲ್ಲ ವಿದ್ಯುತ್ತಿನ ವ್ಯವಸ್ಥೆ, ಅವರಿಗೆ ವಾಸ್ತವ್ಯ ಸಲುವಾಗಿ ಮತ್ತು ಶೌಚಾಲಯಗಳನ್ನು ಉಪಯೋಗಿಸುವ ಸಲುವಾಗಿ ಎಲ್ಲನೂ ಅವ್ರ ಕೊರತೆ ನೀಗದಂತೆ ಎಲ್ಲ ಸೌಲಭ್ಯಗಳನ್ನು ನಾವು ಚಾಚು ತಪ್ಪದೆ ನಾವು ಮಾಡಿದ್ದೀವಿ. ನಮ್ಮ ಏನು ನಾವು ಆಡಳಿತಾಧಿಕಾರಿಯಾಗಿ ಏನು ಮಾಡಬೇಕಾಗಿತ್ತು ಆ ಎಲ್ಲ ಕೆಲಸನೂ ಮಾಡಿದ್ದೀನಿ. ಭಕ್ತಾದಿಗಳಿಂದ ಇಂಥದೇ ತೊಂದರೆ ಆಗಿದೆ, ಇಂಥದೇ ಕೊರತೆ ಆಗಿದೆ ಅಂತ ಹೇಳ್ಕೊಂಡು ಯಾವುದೂ ಲಿಖಿತವಾಗಿ ದೂರು ಇದುವರೆಗೂ ನನಗೆ ಬಂದಿಲ್ಲ. ಮತ್ತು ಈ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಊರಿನ ಎಲ್ಲ ಸಮಾಜದ ಗಣ್ಯರು, ಅವರಿವರು ಅನ್ನದೇ ಎಲ್ಲ ಸಮಾಜದ ಗಣ್ಯರು, ಪತ್ರಿಕಾ ಮಾಧ್ಯಮ ವರ್ಗದವರು ಮತ್ತು ನಮ್ಮ ವಿಶೇಷವಾಗಿ ಸಲಹಾ ಸಮಿತಿ ಸದಸ್ಯರು, ಅವರಲ್ಲಿಯೂ ಸಹಿತ ಸಮಾಜದ ಹಿರಿಯ ಬಾಂಧವರಿದ್ದಾರೆ. ಅವರು ಸಹಿತ ಇದರಲ್ಲಿ ಪರೋಕ್ಷವಾಗಿ ನಮಗೆ ಬೆಂಬಲ ಸೂಚಿಸಿ ಒಟ್ಟ ಈ ಒಂದು ಲಕ್ಷಾನುಗಟ್ಟಲೆ ಜನ ಭಕ್ತಾದಿಗಳು ಸೇರಿರುವಂಥ ಈ ಉರುಸು ಕಾರ್ಯಕ್ರಮ ನಾವು ವಿಧಿವಿಧಾನಗಳು ಏನು ನಾವು ಧಾರ್ಮಿಕ ವಿಧಿವಿಧಾನಗಳು ಏನಂತೀವಲ್ಲ, ಆ ಧಾರ್ಮಿಕ ವಿಧಾನಗಳನ್ನು ನಾವು ಬಳಕೆ ಮಾಡಿಕೊಂಡು ಅಚ್ಚುಕಟ್ಟಾಗಿ ನಮ್ಮ ನಗರಸಭೆ ಕಮಿಷನರ್ ಸರ್ ಅವರಿಂದ ಮತ್ತು ನಮ್ಮ KBAW ಅವರಿಂದ ಒಟ್ಟಾರೆಯಾಗಿ ತಾಲೂಕಾ ಆಡಳಿತ ಎಲ್ಲರೂ ಒಂದು ಸಹಕರಿಸಿದರು ನಮಗೆ. ಸಹಾಯ ಮಾಡುವುದಷ್ಟೇ ಅಲ್ಲ, ನಮ್ಮ ಬೆಂಬಲವಾಗಿ ನಿಂತ್ಕೊಂಡ್ರು. ನಮ್ಮ ಕಂದಾಯ ಇಲಾಖೆ ಇಡೀ ನಮ್ಮ ಟೀಮು ಅಂತಂದರೆ ನಮ್ಮ ಗ್ರಾಮ ಸಹಾಯಕರು ಹಿಡ್ಕೊಂಡು ಗ್ರಾಮ ಲೆಕ್ಕಿಗರಾಗಿರ್ಬೋದು ಮತ್ತು ನಮ್ಮ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ರಾತ್ರಿ ಹಗಲು ಕೂಡಿ ನಾವು 2 ದಿನ ನಿದ್ದೆಗಟ್ಟಿದ್ದೀವಿ. ನಿಮಗೆ ಗೊತ್ತಿದ್ದಿರ್ಬೋದು, 2 ದಿನ ಡೈಲಿ ನಮ್ಮ ಗ್ರಾಮ ಸಹಾಯಕರು ಇಲ್ಲಿ ವಾಸ್ತವಿದ್ದಾರೆ. ಎಲ್ಲದರಲ್ಲೂ ಇದು ಪರಿಶ್ರಮ ಇದೆ. ನಮ್ಮ ಒಬ್ಬರದೇ ಅಂತಲ್ಲ, ತಹಸೀಲ್ದಾರ್ ಆಗಿ ನಾನು ಒಬ್ಬರದೇ ಅಂತಲ್ಲ, ನಮ್ಮ ಕಮಿಷನರ್ ಸರ್ ಆಗಿ ಒಬ್ಬರದೇ ಅಂತಲ್ಲ, ಎಲ್ಲರೂ ನಮ್ಮ ಸಿಬ್ಬಂದಿಗಳು, ಅವ್ರ ಸಿಬ್ಬಂದಿಗಳು ಇದರಲ್ಲಿ ಈ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಶ್ರಮಿಸಿದ್ದಾರೆ. ಒಳ್ಳೆಯ ರೀತಿಯಿಂದ ವ್ಯವಸ್ಥಿತವಾಗಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದಕ್ಕೆ ನನಗೆ ತುಂಬ ಸಂತೋಷ ಇದೆ. ಇದನ್ನೆಲ್ಲ ಸಹಕರಿಸಿದಂಥ ಊರಿನ ಹಿರಿಯ ಜನರಿಗೆ, ಗಣ್ಯರಿಗೆ, ಸಲಹಾ ಸಮಿತಿ ಸದಸ್ಯರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ಸಹಿತ ನಾನು ಏನಾದ ಕೃತಜ್ಞತೆ ಹೇಳಕ್ಕೆ ಬಯಸ್ತೀನಿ. ಮತ್ತು ಪರೋಕ್ಷವಾಗಿ ನಮ್ಮ ಬೆಂಬಲಿಸೋದಕ್ಕೆ ನಾನು ಆಡಳಿತಾಧಿಕಾರಿ ಆಗಿ ಅವರಿಗೆಲ್ಲರಿಗೂ ಕೃತಜ್ಞತೆಪೂರ್ವಕವಾಗಿ ನಾನು ಅಭಿನಂದಿಸ್ತೀನಿ ಅಂತ ಈ ಮೂಲಕ ಹೇಳೋಕ್ಕೆ ನಾನು ನಾಲ್ಕು ಮಾತನ್ನು ಮುಗಿಸ್ತಾಯಿದ್ದೀನಿ.